ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಎಷ್ಟೇ ಚೆನ್ನಾಗಿ ಮೇಕಪ್ ಮಾಡ್ಕೊಂಡಿದ್ರು, ಎಷ್ಟೇ ಚೆನ್ನಾಗಿ ಮೇಕಪ್ ಸ್ಟೆಪ್ಸ್ ಕೂಡ ಫಾಲೋ ಮಾಡಿದ್ರೂ ನಮ್ಮ ಮೇಕಪ್ ಕೆಲವೊಂದು ಸಲ ಕಪ್ಪಗಾಗತ್ತೆ ಅಥವಾ ಗ್ರೇ ಆಗತ್ತೆ ಅಥವಾ ಆಕ್ಸಿಡೈಸ್ಡ್ ಆಗತ್ತೆ. ಇದಕ್ಕೆಲ್ಲ ಕಾರಣಗಳೇನು? ಸೊ ಇದಕ್ಕೆ ಕಾರಣಗಳು ಹಲವಾರಿರ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇದಕ್ಕೆ ಕಾರಣಗಳೇನು ಹಾಗೆ ಸೊಲ್ಯೂಷನ್ಸ್ ಏನು ಅಂತ ತಿಳ್ಕೊಳ್ಳೋಣ. ಇದು ಒಂದು ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋ ಆಗಿರುತ್ತೆ. ವಿಡಿಯೋನ ಪೂರ್ತಿ ನೋಡಿ. ನಾನು ನಿಮ್ಮ ಪ್ರೀತಿ. Welcome to Love's Makeup Kannada. ನಮ್ಮ ಮೇಕಪ್ ಗ್ರೇ ಆಗೋದಿಕ್ಕೆ ನಮ್ಮ ಫೇಸ್ ಮೇಲಿರೋ ಫೇಶಿಯಲ್ ಹೇರ್ ಕೂಡ ಕಾರಣ ಆಗತ್ತೆ. ಈ ಫೇಶಿಯಲ್ ಹೇರ್ನ ನಿಮ್ಮ ಫೇವ್ರೆಟ್ ಮೆಥಡ್ ಯಾವುದಿದೆ ಅಂದರೆ ವ್ಯಾಕ್ಸಿಂಗ್, ಥ್ರೆಡ್ಡಿಂಗ್ ಅಥವಾ ಫೇಶಿಯಲ್ ರೇಸರ್ ಮುಖಾಂತರನೂ ನೀವು ರಿಮೂವ್ ಮಾಡ್ಕೊಬೋದು. ಬಟ್ ಇದು ಟ್ವೆಂಟಿ ಫೋರ್ ಅವರ್ಸ್ ಮುಂಚೆನೇ ಮಾಡಿರಬೇಕು, ನಂತರ ನೀವು ಮೇಕಪ್ ಮಾಡ್ಕೋಬೇಕಾಗತ್ತೆ. ಇದು ನಿಮಗೆ ಅಭ್ಯಾಸ ಇಲ್ಲದೆ ಇದ್ದವರು ನೀವು ಹಾಗೆ ಕೂಡ ಮೇಕಪ್ ಮಾಡ್ಕೊಬೋದು, ಬಟ್ ಸ್ವಲ್ಪ ಗ್ರೇ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ನಾವು ಮೇಕಪ್ನ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಫೇಸ್ನ ನೀಟಾಗಿ ವಾಶ್ ಮಾಡಿಕೊಂಡು ಅಥವಾ ವೈಪ್ ಮಾಡಿಕೊಂಡು ಶುರು ಮಾಡಬೇಕಾಗತ್ತೆ. ಫೇಸ್ ಮೇಲೆ ಯಾವುದೇ ರೀತಿ ಆಯಿಲ್ ಆಗಲಿ ಡಸ್ಟ್ ಆಗಲಿ ಇರಬಾರ್ದು. ನಾನು ಇಲ್ಲಿ ಲಿಪ್ ಬಾಮ್ ಹಚ್ಚಿದ ನಂತರ ಡಾಬರ್ ಅವರ ರೋಸ್ ವಾಟರ್ನ ಆ್ಯಸ್ ಅ ಟೋನರ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಮೇಕಪ್ ಗ್ರೇ ಆಗೋದಕ್ಕೆ ನಮ್ಮ ಫೇಸ್ ಮೇಲೆ ಪ್ರೊಡ್ಯೂಸ್ ಆಗುವಂಥ ಆಯಿಲ್ ಕೂಡ ಒಂದು ಮೇಜರ್ ರೀಸನ್ಸ್ ಆಗಿರುತ್ತೆ. ಈ ಸ್ವೆಟ್ ಹಾಗೆ ಆಯಿಲ್ನ ಕಂಟ್ರೋಲ್ ಮಾಡೋದಕ್ಕೆ ನಾವು ಟೋನರ್ನ ಯೂಸ್ ಮಾಡ್ತೀವಿ. ನಾನು ಇಲ್ಲಿ ಪಾಂಡ್ಸ್ ಅವರ ಜೆಲ್ ಬೇಸ್ಡ್ ಮಾಯ್ಶ್ಚರೈಸರ್ನ ಹಚ್ತಾ ಇದ್ದೀನಿ. ಡ್ರೈ ಸ್ಕಿನ್ ಇರೋರು ಆದಷ್ಟು ಆಯಿಲ್ ಬೇಸ್ಡ್ ಅಥವಾ ಕ್ರೀಮ್ ಬೇಸ್ಡ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀವಿ. ಬಟ್ ಅದು ತುಂಬ ಎಕ್ಸಸ್ ಮಾಯ್ಶ್ಚರೈಸರ್ನ ನಾವು ಫೇಸ್ಗೆ ಅಪ್ಲೈ ಮಾಡೋದಾಗಿರಲಿ ಅಥವಾ ಕ್ರೀಮ್ ಬೇಸ್ಡ್ ಮಾಯ್ಶ್ಚರೈಸರ್ನ ಹೆಚ್ಚಿಗೆ ಹಚ್ಚೋದಾಗಿರಲಿ, ಈ ಥರ ಮಾಡಿದಾಗಲೂ ಕೂಡ ನಮ್ಮ ಮೇಕಪ್ಪು ಗ್ರೇ ಆಗೋ ಚಾನ್ಸಸ್ ಇರುತ್ತೆ. ಈ ಎಕ್ಸೆಸಿವ್ ಆಯಿಲು ನಮ್ಮ ಫೌಂಡೇಶನ್ ಜೊತೆ ಮಿಕ್ಸ್ ಆಗಿ ಮೇಕಪ್ನ ಡಾರ್ಕ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ನಾವು ವಾಟರ್ ಅಥವಾ ಜೆಲ್ ಬೇಸ್ಡ್ ಮಾಯ್ಶ್ಚರೈಸರ್ನ ಹಚ್ಬೋದು. ಇಲ್ಲಿ ನಾನು ಕಲರ್ ಬಾರ್ ಅವರ ಸಿಲಿಕಾನ್ ಬೇಸ್ಡ್ ಪ್ರೈಮರ್ನ ನನ್ನ back of the hand warm up ಮಾಡಿ ಆಲ್ ಓವರ್ the face ಹಚ್ಕೊತೀನಿ. ಈ ಪ್ರೈಮರ್ ಬಂದು ಮೇಕಪ್ಪಲ್ಲಿ ಒಂದು ದೊಡ್ಡ ರೋಲ್ನ ಪ್ಲೇ ಮಾಡುತ್ತೆ. ಇದು ಬಂದು ಎಕ್ಸೆಸಿವ್ ಆಯಿಲ್ನ ಕಂಟ್ರೋಲ್ ಮಾಡುತ್ತೆ. ಇಲ್ಲಿ ನೀವು ಯಾವುದೇ ರೀತಿ ಆಯಿಲ್ ಫ್ರೀ ಪ್ರೈಮರ್ಸ್ನ ಯೂಸ್ ಮಾಡ್ಬೋದು, ಲೈಕ್ ಜೆಲ್ ಬೇಸ್ಡ್ ಅಥವಾ ವಾಟರ್ ಬೇಸ್ಡ್ ಪ್ರೈಮರ್ಸ್ನ. ಹಾಗೆ ನಾವು ಪ್ರತಿಯೊಂದು ಮೇಕಪ್ ಸ್ಟೆಪ್ ಆದ ನಂತರ ಒಂದು ಎರಡು ನಿಮಿಷ ನಾವು ಅದನ್ನ ಸೆಟ್ ಆಗಕ್ಕೆ ಬಿಡಬೇಕಾಗತ್ತೆ. ಲೈಕ್ ಮಾಯ್ಶ್ಚರೈಸರ್ ಆದಮೇಲೆ, ಪ್ರೈಮರ್ ಆದಮೇಲೆ ನಾವು ಆಲ್ ಆಫ್ ಅ ಸಡನ್ ಒಂದಾದ್ಮೇಲೆ ಒಂದು ಹಚ್ಚೋದ್ರಿಂದ ಕೂಡ ಅದು ಸರಿಯಾಗಿ ಸ್ಕಿನ್ನಲ್ಲಿ ಬ್ಲೆಂಡ್ ಆಗದೆ ಮೇಕಪ್ನ ಹಾಳು ಮಾಡೋ ಚಾನ್ಸಸ್ ಇರುತ್ತೆ. ನಾನು ಇಲ್ಲಿ ಸ್ವಿಸ್ ಬ್ಯೂಟಿ ಅವರ ಆರೆಂಜ್ ಕರೆಕ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ.
ನಮ್ಮ ಮೇಕಪ್ ಗ್ರೇ ಅಥವಾ ಡಾರ್ಕ್ ಆಗೋದಕ್ಕೆ ಒಂದು ಮೇನ್ ರೀಸನ್ ಬಂದು ಕಲರ್ ಕರೆಕ್ಷನ್ನ ಮಾಡದೇ ಇರೋದು ಅಂತಲೇ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿರಬಹುದು, ನಮ್ಮ ಬಾಯಿಯ ಸುತ್ತ ಅಥವಾ ಹಣೆ ಮೇಲೆ ನಮಗೆ ಜಾಸ್ತಿ ಗ್ರೇ ಅಥವಾ ಮೇಕಪ್ ಡಾರ್ಕ್ ಆಗೋದನ್ನ ನೋಡಿರ್ತೀವಿ. ಇದು ಬಂದು ಒಂದು ಡಾರ್ಕ್ ಇರೋ ಪ್ಲೇಸ್ ಮೇಲೆ ನಾವು ನಮ್ಮ ಸ್ಕಿನ್ ಟೋನ್ ಇರೋ ಫೌಂಡೇಶನ್ನ ಹಚ್ಚಿದಾಗ ಈ ರೀತಿ ಗ್ರೇ ಅಥವಾ ಡಾರ್ಕ್ ಆಗತ್ತೆ. ಸೊ ನಾವು ಇದನ್ನ ಫಸ್ಟು ಕಲರ್ ಕರೆಕ್ಷನ್ ಮಾಡಿ ನಂತರ ನಾವು ಫೌಂಡೇಶನ್ನ ಅಪ್ಲೈ ಮಾಡಿದಾಗ ಗ್ರೇ ಆಗೋದಾಗ್ಲಿ ಡಾರ್ಕ್ ಆಗೋದಾಗ್ಲಿ ಆಗೋದಿಲ್ಲ. ನಾನಿಲ್ಲಿ ನನ್ನ ಆರೆಂಜ್ ಕರೆಕ್ಟರ್ನ ನ್ಯೂಟ್ರಲೈಸ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಡಾರ್ಕ್ ಕನ್ಸೀಲರ್ನ ತಗೊಂಡು ಅದರ ಮೇಲೆ ಹಚ್ಕೊಂಡು ನ್ಯೂಟ್ರಲೈಸ್ ಮಾಡ್ತಾ ಇದ್ದೀನಿ. ಇದು ಮೆಬಿಲಿನ್ ಅವರ ಇನ್ಸ್ಟೆಂಟ್ ಏಜ್ ರಿವೈಂಡ್ ಕನ್ಸೀಲರ್ ಆಗಿರುತ್ತೆ ಇನ್ the shade caramel. ಇದನ್ನು ನಾನು ಹಚ್ಕೊಂಡು ಈ ರೀತಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ with my Damn Beauty blender. ಈ ರೀತಿ ಕರೆಕ್ಷನ್ ನಾವು ಮಾಡಿದ ನಂತರ ಒಂದು ಟೂ ಮಿನಿಟ್ಸ್ ಬಿಡಬೇಕಾಗತ್ತೆ ಅದು ಸೆಟ್ ಆಗೋದಕ್ಕೆ. ನಂತರ ನಾವು ನಮ್ಮ ಫೌಂಡೇಶನ್ನ ಹಚ್ಬೋದು. ನಮ್ಮ ಮೇಕಪ್ ಗ್ರೇ ಆಗೋದಕ್ಕೆ ಅಥವಾ ಬೂದಿ ಹಾಗೆ ಕಾಣೋದಕ್ಕೆ ಒಂದು ಮೇನ್ ರೀಸನ್ ಬಂದು ಫೌಂಡೇಶನ್ ಶೇಡ್ನ ಸರಿಯಾಗಿ ಚೂಸ್ ಮಾಡದೇ ಇರೋದು ಅಂತಲೇ ಹೇಳ್ಬೋದು. ನಾವು ನಮ್ಮ ಫೌಂಡೇಶನ್ನ ಯಾವತ್ತೂ ಈ ರೀತಿ ನಮ್ಮ ಕೆನ್ನೆ ಮೇಲೆ ಅಥವಾ ಚೀಕ್ಸ್ ಮೇಲೆ ಹಚ್ಕೊಂಡು ಬ್ಲೆಂಡ್ ಮಾಡಿ ನೋಡಬೇಕಾಗತ್ತೆ. ಅದು ನಮ್ಮ ಸ್ಕಿನ್ ಮೇಲೆ ನೀಟಾಗಿ ಬ್ಲೆಂಡ್ ಆಗಿದೆ ಅಂತ ಹೇಳಿದ್ರೆ ಅದು ನಮ್ಮ ಫೌಂಡೇಶನ್ ಶೇಡ್ ಆಗಿರತ್ತೆ. ಈ ರೀತಿ ನಾವು ಯಾವತ್ತೂ ನಮ್ಮ ಫೌಂಡೇಶನ್ನ ನಮ್ಮ ಕೆನ್ನೆಗೆ ಈ ರೀತಿ ಹಚ್ಕೊಂಡು ಬ್ಲೆಂಡ್ ಮಾಡಿ ನೋಡಿನೇ ತೊಗೊಬೇಕಾಗತ್ತೆ. ಕೆಲವೊಂದು ಹಚ್ಚಿದಾಗ ಲೈಟ್ ಅನಿಸ್ತಾ ಇರತ್ತೆ, ಬಟ್ ಬ್ಲೆಂಡ್ ಮಾಡಿದಾಗ ಕರೆಕ್ಟಾಗಿದೆ ಅಂತ ಅನ್ಸತ್ತೆ. ನಾವು ಸ್ವಲ್ಪ ಫೇರಾಗಿ ಕಾಣಿಸ್ಬೇಕು ಅಂತ ಹೇಳಿ ಲೈಟರ್ ಫೌಂಡೇಶನ್ನ ತಗೊಂಡಾಗ ಅದು ಫೇರಾಗಿ ಕಾಣಿಸೋ ಬದಲು ಆ್ಯಶಿ ಅಥವಾ ಗ್ರೇ ಆಗಿ ಕಾಣಿಸತ್ತೆ. ಸೊ ನಾವು ಎಕ್ಸಾಕ್ಟ್ ನಮ್ಮ ಸ್ಕಿನ್ ಶೇಡ್ ಅಥವಾ ಒಂದು ಹಾಫ್ ಟೋನ್ ಲೈಟರ್ ಆಗಿ ಚೂಸ್ ಮಾಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ನನ್ನ ಅಂಡರ್ ಐಸ್ಗೆ ಮೆಬಲಿನ್ ಅವರ ಇನ್ಸ್ಟೆಂಟ್ ಏಜ್ ರಿವೈಂಡ್ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ದೀನಿ ಇನ್ the shade caramel. ಈ ರೀತಿ ನಾವು ಕನ್ಸೀಲರಿಂದ ಅದನ್ನ ನ್ಯೂಟ್ರಲೈಸ್ ಮಾಡದೇ ಇದ್ದರೆ ಕಣ್ ಕೆಳಗೆ ಕೂಡ ಡಾರ್ಕ್ ಆಗಿ ಕಾಣಿಸೋ ಚಾನ್ಸಸ್ ಇರತ್ತೆ. ಸೊ ನಾನಿಲ್ಲಿ ನನ್ನ ಅಂಡರ್ ಐಸ್ನ ನ್ಯೂಟ್ರಲೈಸ್ ಮಾಡ್ತಾ ಇದ್ದೀನಿ. ನಾವು ನಮ್ಮ ಸ್ಕಿನ್ ಟೋನ್ಗೆ ತಕ್ಕಂತೆ ಪೌಡರ್ನ ಕೂಡ ಚೂಸ್ ಮಾಡಬೇಕಾಗತ್ತೆ. ನಾನು ಇಲ್ಲಿ ಮೆಬಿಲಿನ್ ಫಿಟ್ ಮೀ ಅವರ ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ ಇನ್ the shade sun beige. ನಾನು ಕ್ರೈಲಾನ್ ಅವರ ಸ್ಟಿಕ್ ಫೌಂಡೇಶನ್ನ ಯೂಸ್ ಮಾಡಿದ್ದೆ in the shade twenty six. ಅದೇ ರೀತಿ ನನ್ನ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ಹಾಗೆ ನಾನು ಕಾಂಪ್ಯಾಕ್ಟ್ನ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನಾವು ಪೌಡರ್ನ ಲೈಟರ್ ಶೇಡ್ ಚೂಸ್ ಮಾಡೋದ್ರಿಂದ ಕೂಡ ನಮ್ಮ ಮೇಕಪ್ ಗ್ರೇ ಆಗುತ್ತೆ. ಸೊ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಹಾಗೆ ನಮ್ಮ ಫೌಂಡೇಶನ್ನ ಪೌಡರಿಂದ ಸೆಟ್ ಮಾಡದೆ ಹಾಗೆ ಬಿಟ್ಟರೂ ಕೂಡ ನಮ್ಮ ಮೇಕಪ್ಪು ಡಾರ್ಕ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು ಆಫ್ ಕ್ಯಾಮ್ರಾ ನನ್ನ ಐಬ್ರೋಸ್, ಐಲೈನರ್ ಹಾಗೆ I ಶ್ಯಾಡೋನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಮೇನ್ ರೀಸನ್ಸ್ ಏನಕ್ಕೆ ನಮ್ಮ ಮೇಕಪ್ಪು ಡಾರ್ಕ್ ಆಗುತ್ತೆ ಅಂತ ಹೇಳಿದ್ರೆ ನಮ್ಮ ಬ್ರಷಸ್ ಅಥವಾ ಮೇಕಪ್ ಬ್ಲೆಂಡರ್, ಹಾಗೆ ನಾವು ಇನ್ ಕೇಸ್ ಕೈಯಿಂದ ಮೇಕಪ್ ಮಾಡಿಕೊಂಡ್ರೆ ನಮ್ಮ ಕೈಗಳು ಕ್ಲೀನಾಗಿಲ್ಲ ಅಂದರೂ ಕೂಡ ನಮ್ಮ ಮೇಕಪ್ಪು ಡಾರ್ಕ್ ಆಗುತ್ತೆ. ನಾನು ಇಲ್ಲಿ ವೆಟ್ ಆ್ಯಂಡ್ ವೈಲ್ಡ್ ಅವರ ಕಾಂಟೋರ್ ಪ್ಯಾಲೆಟ್ನ ಯೂಸ್ ಮಾಡಿಕೊಂಡು ನನ್ನ ಚೀಕ್ಸ್, ಫೋರ್ಹೆಡ್ ಹಾಗೆ ನೋಸ್ನ ಕಾಂಟೋರ್ ಮಾಡ್ಕೊತೀನಿ. ನಾವು ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಬ್ರಷಸ್ನ, ಬ್ಲೆಂಡರ್ನ ಹಾಗೆ ಇಡೋದ್ರಿಂದ ಅದರಲ್ಲಿ ಜರ್ಮ್ಸ್, ಬ್ಯಾಕ್ಟೀರಿಯಾ ಕಲೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದು ನಮ್ಮ ಮೇಕಪ್ ಪ್ರಾಡಕ್ಟ್ ಜೊತೆ ಮಿಕ್ಸ್ ಆಗಿ ನಮ್ಮ ಮೇಕಪ್ನ ಡಾರ್ಕ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗೆ ನಾವು ಮೇಕಪ್ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಹ್ಯಾಂಡ್ಸ್ನ ವಾಶ್ ಮಾಡಿ ಶುರು ಮಾಡಬೇಕಾಗತ್ತೆ. ಯಾಕೆಂದರೆ ನಮ್ಮ ಕೈಯಲ್ಲಿ ಡಸ್ಟ್ ಇರ್ಬೋದು ಅಥವಾ ಆಯಿಲ್ಸ್ ಇರ್ಬೋದು, ಇದೆಲ್ಲ ನಮ್ಮ ಮೇಕಪ್ ಜೊತೆ ಮಿಕ್ಸ್ ಆಗಿ ಮೇಕಪ್ನ ಡಾರ್ಕ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗೆ ನಮ್ಮ ಕೈಯಲ್ಲಿ ಪ್ರೊಡ್ಯೂಸ್ ಆಗುವಂತಹ ಸ್ವೆಟ್ ಕೂಡ ನಮ್ಮ ಮೇಕಪ್ನ ಡಾರ್ಕ್ ಮಾಡ್ಬೋದು. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ನಾನು ಇಲ್ಲಿ ಸ್ವಿಸ್ ಬ್ಯೂಟಿ ಅವರ ಒಂದು ಬ್ಲಷ್ ಪ್ಯಾಲೆಟ್ನ ಯೂಸ್ ಮಾಡ್ತಾ ಇದ್ದೀನಿ. ಅದರಲ್ಲಿರೋ ಒಂದು ಲೈಟಿಶ್ ರೆಡ್ ಶೇಡ್ನ ತಗೊಂಡು ನನ್ನ ಬ್ಲಷ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಈ ಕಾರಣಗಳ ಜೊತೆಗೆ ನಮ್ಮ ಸ್ಕಿನ್ ಮೇಲಿರೋ ಡೆಡ್ ಸ್ಕಿನ್ ಸೆಲ್ಸ್ನ ನಾವು ರಿಮೂವ್ ಮಾಡಲಿಲ್ಲ ಅಂದರೂ ಕೂಡ ನಮ್ಮ ಮೇಕಪ್ಪು ಡಾರ್ಕ್ ಆಗತ್ತೆ. ಇದನ್ನ ನಾವು ವೀಕ್ಲಿ ಒನ್ಸು ಸ್ಕ್ರಬ್ ಮಾಡೋದ್ರಿಂದ ಇದನ್ನು ತೆಗಿಬೋದು, ಹಾಗೆ ಮೇಕಪ್ ಡಾರ್ಕ್ ಆಗದೆ ಇರೋ ಹಾಗೆ ತಡಿಬೋದು. ಹಾಗೆ ಫೇಸ್ ವಾಶ್ ಮಾಡಿಕೊಂಡು ಎಷ್ಟೋ ಹೊತ್ತಾದ ನಂತರ ಕೂಡ ನಾವು ಮೇಕಪ್ ಮಾಡ್ಕೊಬಾರ್ದು. ಯಾಕೆ ಅಂತ ಹೇಳಿದ್ರೆ already sweat and oil face ಮೇಲೆ ಪ್ರೊಡ್ಯೂಸ್ ಆಗೋಗಿರತ್ತೆ. ಅದನ್ನು ಫೇಸ್ ವಾಶ್ ಮಾಡಿ ಅಥವಾ ವೈಪ್ ಮಾಡಿ ನಾವು ಮೇಕಪ್ನ ಶುರು ಮಾಡಬೇಕಾಗತ್ತೆ. ಹಾಗೆ ನಾವು ಮೇಕಪ್ ಮಾಡ್ಕೊಳ್ಳೋ ಟೈಮಲ್ಲಿ ಯಾವುದೇ ರೀತಿ ಸ್ವೆಟ್ ಆಗೋಕ್ಕೆ ಹೋಗಬಾರ್ದು. ಅದರಿಂದ ಆಯಿಲ್ ಕೂಡ ಪ್ರೊಡ್ಯೂಸ್ ಆಗಿ ಮೇಕಪ್ ಜೊತೆ ಮಿಕ್ಸ್ ಆಗೋ ಚಾನ್ಸಸ್ ಇರುತ್ತೆ. ಇದ್ರ ಜೊತೆಗೆ ನಾವು ಎಕ್ಸ್ಪೈರ್ ಆಗಿರೋ ಒಂದು ಮೇಕಪ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದಾಗಲೂ ಕೂಡ ನಮ್ಮ ಮೇಕಪ್ಪು ಡಾರ್ಕ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು ಸ್ವಿಸ್ ಬ್ಯೂಟಿ ಅವರ ಮೇಕಪ್ ಫಿಕ್ಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು ನಮ್ಮ ಅಟ್ಮಾಸ್ಫಿಯರಲ್ಲಿರೋ ಏರ್ ನಮ್ಮ ಮೇಕಪ್ ಪ್ರಾಡಕ್ಟ್ಸ್ ಜೊತೆ ಮಿಕ್ಸ್ ಆಗಿ ಆಕ್ಸಿಡೈಸ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ನಾವು ಅವಾಯ್ಡ್ ಮಾಡೋದಕ್ಕೆ ಒಂದು ಸೆಟ್ಟಿಂಗ್ ಅಥವಾ ಫಿಕ್ಸಿಂಗ್ ಸ್ಪ್ರೇನ ಯೂಸ್ ಮಾಡಬೇಕಾಗತ್ತೆ. ಸೊ ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಯಾವುದೆಲ್ಲ ಕಾರಣಕ್ಕೆ ಮೇಕಪ್ ಗ್ರೇ, ಡಾರ್ಕ್ ಅಥವಾ ಆಕ್ಸಿಡೈಸ್ಡ್ ಆಗತ್ತೆ, ಹಾಗೆ ಅದಕ್ಕೆ ಸೊಲ್ಯೂಷನ್ನ ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಇದರಲ್ಲಿ ಹೇಳಿದ ಟಿಪ್ಸ್ ಎಲ್ಲ ಫಾಲೋ ಮಾಡ್ತೀರಾ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ Love's Makeup Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.